ನಮಸ್ಕಾರ ಸ್ನೇಹಿತರೆ, welcome back to my channel. ಚಿನ್ನದ ಖರೀದಿಗೆ ಯಾವುದು ಉತ್ತಮ ಆಯ್ಕೆ ಅಂದರೆ 24 ಕ್ಯಾರೆಟ್, 22 ಕ್ಯಾರೆಟ್ ಅಥವಾ 18 ಕ್ಯಾರೆಟ್ ಯಾವುದು ಹೆಚ್ಚು ಕಲಬೆರಕೆ ಇರುತ್ತದೆ? ಹೂಡಿಕೆಗೆ ನಾವು ಯಾವ ಕ್ಯಾರೆಟ್ ಬಂಗಾರವನ್ನು ಖರೀದಿಸಿದರೆ ಉತ್ತಮ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಚಿನ್ನವು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಕೇವಲ ಒಡವೆಯಾಗಿ ಮಾತ್ರವಲ್ಲದೆ ಆರ್ಥಿಕ ಹೂಡಿಕೆಯಾಗಿಯೂ ಸಹ ಪ್ರಮುಖ ಸ್ಥಾನವನ್ನು ಹೊಂದಿದೆ. ಆದರೆ ನಾವು ಚಿನ್ನವನ್ನು ಖರೀದಿಸುವಾಗ 24 ಕ್ಯಾರೆಟ್, 22 ಕ್ಯಾರೆಟ್ ಅಥವಾ 18 ಕ್ಯಾರೆಟ್ ಯಾವುದು ಉತ್ತಮ ಎಂಬ ಗೊಂದಲ ಎಲ್ಲರಿಗೂ ಇದ್ದೇ ಇರುತ್ತದೆ. ನಾವು ಖರೀದಿಸುವ ಚಿನ್ನದ ಪ್ರತಿಯೊಂದು ಕ್ಯಾರೆಟ್ನ ಶುದ್ಧತೆ, ಬಳಕೆ, ಬೆಲೆ ಮತ್ತು ಕಲಬೆರಕೆಯ ಸಾಧ್ಯತೆಯು ಭಿನ್ನವಾಗಿರುತ್ತದೆ. 24 ಕ್ಯಾರೆಟ್, 22 ಕ್ಯಾರೆಟ್ ಮತ್ತು 18 ಕ್ಯಾರೆಟ್ ಚಿನ್ನದ ವಿವರಗಳನ್ನು ಮತ್ತು ಯಾವುದು ಖರೀದಿಗೆ ಉತ್ತಮ ಮತ್ತು ಕಲಬೆರಕೆಯಿಂದ ರಕ್ಷಣೆ ಪಡೆಯುವ ಸಲಹೆಗಳನ್ನು ವಿವರವಾಗಿ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಮೊದಲು ನಾವು ಕ್ಯಾರೆಟ್ ಎಂದರೇನು ಎಂಬುದರ ಬಗ್ಗೆ ತಿಳಿಯೋಣ. ಚಿನ್ನದಲ್ಲಿ ಕ್ಯಾರೆಟ್ ಎಂಬುದು ಚಿನ್ನದ ಶುದ್ಧತೆಯನ್ನು ಅಳೆಯಲು ಬಳಸುವ ಘಟಕವಾಗಿದೆ. ಇದು ಚಿನ್ನದ ಶೇಕಡಾವಾರು ಶುದ್ಧತೆಯನ್ನು ಸೂಚಿಸುತ್ತದೆ. ಉಳಿದ ಭಾಗವು ತಾಮ್ರ, ಬೆಳ್ಳಿ ಅಥವಾ ಇತರ ಲೋಹಗಳ ಮಿಶ್ರಣವಾಗಿರುತ್ತದೆ. 24 ಕ್ಯಾರೆಟ್ ಚಿನ್ನವು 99.9 ಶುದ್ಧವಾಗಿರುತ್ತದೆ. ಇದನ್ನು ಶುದ್ಧ ಚಿನ್ನ ಎಂದು ಕರೆಯಲಾಗುತ್ತದೆ. 22 ಕ್ಯಾರೆಟ್ ಚಿನ್ನವು 91.67 ಶುದ್ಧತೆಯನ್ನು ಹೊಂದಿದ್ದು 8.33%ಅಷ್ಟು ಇತರ ಲೋಹಗಳ ಮಿಶ್ರಣವನ್ನು ಒಳಗೊಂಡಿರುತ್ತದೆ. 18 ಕ್ಯಾರೆಟ್ ಚಿನ್ನವು 75%ಅಷ್ಟು ಶುದ್ಧತೆಯನ್ನು ಹೊಂದಿದ್ದು 25% ಇತರ ಲೋಹಗಳನ್ನು ಹೊಂದಿರುತ್ತದೆ. ಈ ವ್ಯತ್ಯಾಸವು ಚಿನ್ನದ ಬಾಳಿಕೆ, ಬೆಲೆ ಮತ್ತು ಬಳಕೆಯ ಮೇಲೆ ಪರಿಣಾಮವನ್ನು ಬೀರುತ್ತದೆ. 24 ಕ್ಯಾರೆಟ್ ಚಿನ್ನವು ಒಡವೆಗಳಿಗಿಂತ ಹೆಚ್ಚಾಗಿ ಹೂಡಿಕೆಗೆ ಸೂಕ್ತವಾದರೆ 22 ಮತ್ತು 18 ಕ್ಯಾರೆಟ್ ಚಿನ್ನವು ಒಡವೆ ತಯಾರಿಕೆಗೆ ಜನಪ್ರಿಯವಾಗಿದೆ. 24 ಕ್ಯಾರೆಟ್ ಚಿನ್ನ. ಈ ಚಿನ್ನವು ಶುದ್ಧತೆಯ ಉತ್ತಮ ಆಯ್ಕೆಯಾಗಿದೆ. 24 ಕ್ಯಾರೆಟ್ ಚಿನ್ನವು ಶುದ್ಧ ಚಿನ್ನವಾಗಿದ್ದು ಇದನ್ನು ಸಾಮಾನ್ಯವಾಗಿ ಚಿನ್ನದ ತಗಡು ಅಂದರೆ ಗೋಲ್ಡ್ ಬಾರ್ ಅಥವಾ ನಾಣ್ಯಗಳ ಗೋಲ್ಡ್ ಕಾಯಿನ್ಸ್ ರೂಪದಲ್ಲಿ ಖರೀದಿಸಲಾಗುತ್ತದೆ. ಇದರ 99.9% ಶುದ್ಧತೆಯಿಂದಾಗಿ ಇದು ಹೂಡಿಕೆಗೆ ಉತ್ತಮ ಆಯ್ಕೆಯಾಗಿದೆ. ಆದರೆ 24 ಕ್ಯಾರೆಟ್ ಚಿನ್ನವು ಮೃದುವಾಗಿರುವುದರಿಂದ ಒಡವೆ ತಯಾರಿಕೆಗೆ ಸೂಕ್ತವಲ್ಲ, ಏಕೆಂದರೆ ಇದು ಸುಲಭವಾಗಿ ಬಗ್ಗುತ್ತದೆ ಅಥವಾ ಗೀರಿಕೊಳ್ಳುತ್ತದೆ, ಅಂದರೆ ಮಾರ್ಕ್ಸ್ ಬೀಳುತ್ತದೆ. ಈ ಚಿನ್ನವು ಕಲಬೆರಕೆಗೆ ಕಡಿಮೆ ಒಳಗಾಗಿರುತ್ತದೆ, ಏಕೆಂದರೆ ಇದರಲ್ಲಿ ಇತರ ಲೋಹಗಳ ಮಿಶ್ರಣ ಇರುವುದಿಲ್ಲ. ಆದರೆ ಖರೀದಿಯ ಸಮಯದಲ್ಲಿ BIS hallmark ಗುರುತನ್ನು ಪರಿಶೀಲಿಸುವುದು ಮುಖ್ಯ. 24 ಕ್ಯಾರೆಟ್ ಚಿನ್ನವನ್ನು ದೀರ್ಘಕಾಲಿಕ ಆರ್ಥಿಕ ಹೂಡಿಕೆಗೆ ಆದ್ಯತೆ ನೀಡುವವರಿಗೆ ಇದು ಉತ್ತಮ ಆಯ್ಕೆ ಎಂದು ಹೇಳಬಹುದು. 22 ಕ್ಯಾರೆಟ್ ಚಿನ್ನ.
ಒಡವೆ ಮತ್ತು ಹೂಡಿಕೆಯ ಸಮತೋಲನ. 22 ಕ್ಯಾರೆಟ್ ಚಿನ್ನವು ಭಾರತದಲ್ಲಿ ಒಡವೆ ತಯಾರಿಕೆಗೆ ಅತ್ಯಂತ ಜನಪ್ರಿಯವಾಗಿದೆ. ಇದರ 91.67% ಶುದ್ಧತೆಯು ಒಡವೆಗಳಿಗೆ ಅಗತ್ಯವಾದ ಬಾಳಿಕೆಯನ್ನು ಒದಗಿಸುತ್ತದೆ. ಏಕೆಂದರೆ ಇದರಲ್ಲಿ 8.33% ತಾಮ್ರ ಅಥವಾ ಬೆಳ್ಳಿಯಂತಹ ಲೋಹಗಳ ಮಿಶ್ರಣವಿರುತ್ತದೆ. ಈ ಚಿನ್ನವು ಒಡವೆಯಾಗಿ ಧರಿಸಲು ಮತ್ತು ದೀರ್ಘಕಾಲಿಕ ಹೂಡಿಕೆಗೆ ಸೂಕ್ತವಾಗಿದೆ. 22 ಕ್ಯಾರೆಟ್ ಚಿನ್ನವು ಸಾಂಪ್ರದಾಯಿಕ ಒಡವೆಗಳಾದ ಬಳೆ, ಸರ ಮತ್ತು ಕಿವಿಯೋಲೆಗಳಿಗೆ ಜನಪ್ರಿಯವಾಗಿದ್ದು, ಇದರ ಬೆಲೆ 24 ಕ್ಯಾರೆಟ್ಗಿಂತ ಸ್ವಲ್ಪ ಕಡಿಮೆ ಇರುತ್ತದೆ. 18 ಕ್ಯಾರೆಟ್ ಚಿನ್ನ ಆಧುನಿಕ ಒಡವೆಗಳಿಗೆ ಆಯ್ಕೆ. 18 ಕ್ಯಾರೆಟ್ ಚಿನ್ನವು 75% ಶುದ್ಧತೆಯನ್ನು ಹೊಂದಿದ್ದು, ಇದರಲ್ಲಿ 25% ಇತರ ಲೋಹಗಳ ಮಿಶ್ರಣವಿರುತ್ತದೆ. ಇದರ ಹೆಚ್ಚಿನ ಬಾಳಿಕೆಯಿಂದಾಗಿ ಇದನ್ನು ಆಧುನಿಕ ಮತ್ತು ಜಟಿಲವಾದ ಒಡವೆ ವಿನ್ಯಾಸಗಳಿಗೆ ಬಳಸಲಾಗುತ್ತದೆ. ಯಾವ ಕ್ಯಾರೆಟ್ ಚಿನ್ನವು ಖರೀದಿಗೆ ಉತ್ತಮ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಅದರಲ್ಲಿ ಮೊದಲು 24 ಕ್ಯಾರೆಟ್ ದೀರ್ಘಕಾಲಿಕ ಹೂಡಿಕೆಗೆ ಉತ್ತಮ, ವಿಶೇಷವಾಗಿ ಚಿನ್ನದ ತಗಡು ಅಥವಾ ನಾಣ್ಯಗಳ ರೂಪದಲ್ಲಿ. ಕಲಬೆರಕೆಯ ಸಾಧ್ಯತೆ ಕಡಿಮೆ, ಆದರೆ ಒಡವೆಗಳಿಗೆ ಈ 24 ಕ್ಯಾರೆಟ್ ಚಿನ್ನ ಸೂಕ್ತವಲ್ಲ. 2, 22 ಕ್ಯಾರೆಟ್ ಒಡವೆಗಳಿಗೆ ಮತ್ತು ಸಾಮಾನ್ಯ ಹೂಡಿಕೆಗೆ ಉತ್ತಮ ಆಯ್ಕೆ. ಶುದ್ಧತೆ ಮತ್ತು ಬಾಳಿಕೆಯ ಸಮತೋಲನವನ್ನು 22 ಕ್ಯಾರೆಟ್ ಚಿನ್ನ ಒದಗಿಸುತ್ತದೆ. 3, 18 ಕ್ಯಾರೆಟ್ ಆಧುನಿಕ ಜಟಿಲ ಒಡವೆ ವಿನ್ಯಾಸಗಳಿಗೆ ಸೂಕ್ತ, ಆದರೆ ಹೂಡಿಕೆಗೆ ಕಡಿಮೆ ಆಕರ್ಷಕ. ಅಂದರೆ ಹೂಡಿಕೆಯ ವಿಷಯದಲ್ಲಿ 18 ಕ್ಯಾರೆಟ್ ಚಿನ್ನವನ್ನು ಖರೀದಿಸುವುದು ಅಷ್ಟಾಗಿ ಉಪಯುಕ್ತವಲ್ಲ. ಗ್ರಾಹಕರ ಉದ್ದೇಶವನ್ನು ಆಧರಿಸಿ ಆಯ್ಕೆ ಮಾಡಬೇಕು. ಒಡವೆ ಧರಿಸಲು ಆದ್ಯತೆ ನೀಡುವವರಿಗೆ 22 ಅಥವಾ 18 ಕ್ಯಾರೆಟ್ ಉತ್ತಮ, ಆದರೆ ಆರ್ಥಿಕ ಹೂಡಿಕೆಗೆ 24 ಕ್ಯಾರೆಟ್ ಚಿನ್ನ ಉತ್ತಮ.
I hope ಈ ವಿಡಿಯೋ ತಮ್ಮೆಲ್ಲರಿಗೂ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯೂಸ್ ಆಗಿದ್ದರೆ please like, share and subscribe to the channel. ಈ ವಿಡಿಯೋ ನಿಮಗೆ ವರ್ತ್ ಅನಿಸಿದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಇಂತಹ ಡೈಲಿ ಅಪ್ಡೇಟ್ಸ್ಗೋಸ್ಕರ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ನೋಡಿದಂತಹ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.